ಇರ್ಲೆ.
ಇಲ್ಲ ನೋಡು.
ಕಲಬುರಗಿ ಶಾಸಕರು ಸರ್, ಆಳಂದ ಶಾಸಕರು ಒಂದು ಆಡಿಯೋ ವೈರಲ್ ಆಗಿರುವಂಥದ್ದು ಸರ್.
ಮುಂದೆ ಹಿಡಿಬೇಡ.
ರಾಜೀವ್ ಗಾಂಧಿ ವಸತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ. ಆ ಹಗರಣ ನಾನ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡೋದು ಸರ್ಕಾರ ಬಿದ್ದು ಹೋಗ್ತೈತಿ ಅಂತ ಹೇಳಿ ಮಾತಾಡಿರುವಂಥದ್ದು ಸರ್.
ಉಪ್ಪಿನತ.
ವಸತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಸ್ವತಃ ಶಾಸಕರೇ ಆರೋಪ ಮಾಡಿರುವಂಥದ್ದು.
ಇದ್ರೆ ತನಿಖೆ ಮಾಡ್ಬೋದು. ಅದ್ರಾಗ ಅವ್ರು ಹೇಳಿದ್ದು ರೆಕಾರ್ಡ್ನಾಗ ಮಾತಾಡಲಿ, ಆಫ್ ರೆಕಾರ್ಡ್ ಮಾತಾಡಲಿ, ಈಗ ಏನು ಬಂದಿದೆ ಸರ್ಕಾರ ತನಿಖೆ ಮಾಡ್ಬೇಕಾಯ್ತು, ಮಾಡೋಲ್ಲ.
ಅಂದ್ರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ರೀತಿ ಸ್ವತಃ ಶಾಸಕರೇ ಈ ರೀತಿ
ಹೇಳಿದ್ದಾರೆ, ನೋಡೋಣ. ಅದು ತನಿಖೆ ಆದ್ಮ್ಯಾಗ ಆಗೋದಿಲ್ಲ ಪೂರ್ತಿ. ಈಗ ತನಿಖೆ ಆಗ್ಬೇಕು ಫಸ್ಟು. ತನಿಖೆ ಮಾಡಲಿ ಅವ್ರು, ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ. ಅವರು ಮಾಡಿದ್ಮ್ಯಾಗ ಸತ್ಯಾಂಶ ಹೊರಗೆ ಬರ್ತದಲ್ಲ.
ತನಿಖೆಗೆ ಒತ್ತಾಯ ಮಾಡ್ತೀರಿ ಸರ್ ತಾವು?
ಒತ್ತಾಯ ಏನು ಮಾಡೋದಿಲ್ಲ, ಅವ್ರ ಡ್ಯೂಟಿ ಅದು. ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲ್ ಆಗಿ ಮಾಡ್ಬೇಕಾಯ್ತು ನಾವು. ಈಗ ಮಾಡ್ಬೇಕು. ಈಗಿನ ಪತ್ರಿಕೆಯಲ್ಲಿ ಬರ್ತಾವ, ನ್ಯೂಸ್ ಚಾನಲ್ಲೇ ಬರ್ತಾವ, ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ದವ್ರು ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ.
ಸರ್ ಇನ್ನೊಂದು ಸರ್, ರಾಜ್ಯಾಧ್ಯಕ್ಷ ಸ್ಥಾನ ಎಲ್ಲೆಲ್ಲಿ ಬಂತು ಸರ್ ತಮ್ಮ?
ನೀವು ಹೇಳಬೇಕು, ನಾವೆಲ್ಲಿ
ಅಲ್ಲ ಸರ್, ಯಾವಾಗ ಆಯ್ಕೆ?
ಯಾವಾಗ ಯಾವಾಗ ಅದೇನು ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡಿಬಿಟ್ಟಿದ್ರೆ
ತಾವು ದಿಲ್ಲಿಗೆ ಹೋಗಿ ಬಂದ್ರಿ ಅಲ್ಲ ಸರ್, ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಸಿದ್ಧ ಇದೀವಿ, ಮಾಡೋದು ಬಿಡುದು ಆಯ್ಕೆ ಮಾಡೋರು ಬಿಟ್ಟದ್ದು, ಯಾವಾಗ ಮಾಡ್ತಾರ ಗೊತ್ತಿಲ್ಲ. ಕಾದ್ ನೋಡೋರು, ವೇಟ್ ಮಾಡೋಣ.
ನೀವೇನಾದರೂ ಒತ್ತಡ ಹಾಕಿದ್ದೀರಾ ಸರ್, ಚೇಂಜಸ್ ಆಗಬೇಕು ಅಂತ?
ನಾವು ಯಾವ್ದ್ರ ರೀತಿ ಒತ್ತಡ ಹಾಕಿಲ್ಲ.
ಸರ್, ದಿಲ್ಲಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗ್ತಿರುವಂಥದ್ದು ಸರ್. ಈಗಾಗಲೇ ನವೆಂಬರ್ ತಿಂಗಳ ನಂತರ ಸಾಕಷ್ಟು ಬದಲಾವಣೆ ಆಗ್ತಾವೆ. ಇದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್ ತಾವು ದಿಲ್ಲಿಗೆ ಹೋದಾಗ?
ಇಲ್ಲ, ಈಗ ನಾವ್ಯಾರೋ ವರಿಷ್ಠರ ಮಾಡಿದ್ರೆ ಗೊತ್ತಿಲ್ಲ ನಮಗೆ, ನಮ್ಮಂತಲ್ಲಿ ಯಾವ ಚರ್ಚೆ ಆಗಿಲ್ಲ.
ಬಿಡ್ತಾರೆ ಗಪ್ರಿ ಯಾರೋ ಒಬ್ರು.
ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಯಾವುದೇ ಕ್ಷಣದಲ್ಲಿ ಆಗಬಹುದು ಅಂತ ಹೇಳಿ ಮೊನ್ನೆ ಬೆಳಗಾವಿಯಲ್ಲಿ ಹೇಳಿದ್ರು ಸರ್.
ಇಲ್ಲ ಇಲ್ಲ ಇಲ್ಲ, ಆಗ್ಬೋದು ಅಂತ ಹೇಳಿದ್ವಿ, ತಕ್ಷಣ ಇಲ್ಲ, ಆಗುತ್ತೆ ಖಂಡಿತ. ಆದ್ರೆ ವಿಳಂಬ ಆಗ್ತೈತಿ, ಯಾಕಂದ್ರೆ ನಾನಾ ಕಾರಣಗಳಿಗೆ ಮಾಡೋ ಆಸೆ ಇದೆ, ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ನಮ್ದು ಆಸೆ ಇದೆ, ಮನೆಗೆ ಪ್ರಯತ್ನ ಮಾಡ್ತಾರೆ.
ಇದೇ ಸರ್ಕಾರದಲ್ಲಿ ಆಗುತ್ತಾ ಸರ್? ಕಾಂಗ್ರೆಸ್ ಸರ್ಕಾರ
ಸರ್, ಈಗ ಟ್ರಾನ್ಸ್ಫರ್ ಬಗ್ಗೆ ಭಾಳಷ್ಟು ಅಪಸ್ವರಗಳು ಕೇಳಿ ಬರ್ತದವ.
ಏನಿದೆ ಏನು ಹೇಳಲ್ಲ, ಯಾವ್ದು ಪರ್ಟಿಕ್ಯುಲರ್ ಹೇಳ್ರೆ ಹೇಳ್ತೀವಿ ಅದಕ್ಕೆ ಉತ್ತರ.
ಇಲ್ಲ, ಎಲ್ಲ ನಾಯಕರು ಹಣ ತಗೋತಾ ಇದ್ದಾರ, ಬೇಡಿಕೆ ಇಟ್ಕೊಂಡು ತಮಗೆ ಬೇಕಾದವ್ರು ತಾವು ಹಾಕೋತಾ ಇದಾರ.
ಎಲ್ಲ ಕ್ಷೇತ್ರ
ಇಲ್ಲ, ಹಣ ತಗೋತಾರ ಅದು ಗೊತ್ತಿಲ್ಲ, ಆದರೆ ಅವ್ರು ಬೇಕಂತ ತಗೊಳ್ಳೋದು ಮೊದಲಿಂದನ ಸಿಸ್ಟಮ್ ಇದೆ. ಶಾಸಕರು ಲೆಕ್ಕ ಅಲ್ಲಿ ಮಾಜಿ ಶಾಸಕರು ಅಥವಾ ಅಪೋಸಿಷನರ್ ಇದ್ರು ಕೂಡ ಅವ್ರು ಒಂದ್ಸಲ ರಿಕ್ವೆಸ್ಟ್ ಮಾಡ್ತಾರೆ, ಇಂಥವ್ರು ನಮ್ಗೆ ಬೇಕಂತ, ಅಂಥವ್ರನ್ನ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಈ ಬಗ್ಗೆ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಿಎಂ ಹಾಗೂ DCM ನಡುವೆ ಸಾಕಷ್ಟು ಕಾದಾಟ ಆರಂಭವಾಗಿರುವಂಥದ್ದು. ನನ್ನ ಅನುಮತಿ ಇಲ್ಲದೆ ಯಾವುದು ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಹೇಳಿ
ಹೇಳಿದೆ ಒಂದೊಂದ್ಸಲ ನಮಗೆ ಹೇಳಿದ್ದಾರೆ, ಆಗಿಲ್ಲ ಅಂತ ಅಸಮಾಧಾನ ಆಗ್ತೀವಿ. ಇದೇ ಸಿಸ್ಟಮು. ಒಂದ್ಸರಿ ಅವ್ರು ಯಾರಿಗೂ ಹಾಕ್ಬೇಕಂತ ಹಾಕ್ತಾರೆ, ನಮಗೆ ಲೈಕ್ ಆಗೋಲ್ಲ. ಅವ್ರು ಅಂತಿಮವಾಗಿ ಯಾರಿದ್ದಾರೆ ಅವ್ರ ಜೊತೆ ಕೆಲಸ ಮಾಡ್ಬೇಕಾಗ್ತದೆ.
ಈಗ ಸಾಕಷ್ಟು ನಿಮ್ಮ ಬೆಂಬಲಿಗರು ಕೂಡ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ KDP ಸಭೆಯಲ್ಲಿ ಮಾತಾಡೋದಾಗೋದು ಮಾಡ್ತಾ ಇದ್ದಾರೆ ಸರ್. ಇವಾಗ ಸಾಕಷ್ಟು ನಿಮ್ಮ ಬೆಂಬಲಿಗರು ಟ್ರಾನ್ಸ್ಫರ್ದಲ್ಲಿ ಹಣ ತಗೋತಾರೆ ಆರೋಪ ಕೇಳಿ ಬಂದರು.
ಅನ್ನಲ್ಲ, KDPಯಲ್ಲಿ ಮಾತಾಡ್ಲಿಕ್ಕೆ ಅಧಿಕಾರ ಇದೆ ಅಲ್ಲ, ಅವ್ರು ಮಾತಾಡ್ಲಿಕ್ಕೆ ಅಧಿಕಾರ ಇದೆ, ಕೇಳ್ತಾರೆ ಸಮಸ್ಯೆ ಇದನ್ನ ಕೇಳ್ತಾರೆ.
ಅದನ್ನೇ ಎಲ್ಲೋ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ಸರ್, ಅಧಿಕಾರಿಗಳ ಮೇಲೆ ಒತ್ತಡ ಹೇರುವಂಥ ಕೆಲಸ.
ಇಲ್ಲ, ಹಂಗೆ ಯಾರು ಮಾಡೋದ್ರಿಂದ ಮಾಡೋದು ಗಮನಕ್ಕೆ ಬಂದ್ರೆ ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ.
ಕೈ ತೆಗೀರಿ. ಅದೇ
ಬಂದಿಲ್ಲ.
ಇಲ್ಲ ಇಲ್ಲ ಬಿಡ್ರಿ.
ಹೌದು.
ಸರ್, ಈಗ ಪೂರ್ವ ಮುಂಗಾರುನೇ ಮಳೆ ಜೋರಾಗಿದೆ, ನದಿಗಳು ಉಕ್ಕೇರಿತಾ ಇದಾವೆ, ಸಾಕಷ್ಟು ಬೆಳೆ ಹಾನಿಗಳಾಗ್ತಾ ಇದಾವೆ.
ಸರ್, ಈಗ ಮುಂಜಾಗ್ರತಾ ಕ್ರಮವಾಗಿ
ಬೆಳೆ ಆಗಿ ಪರಿಹಾರ ಕೊಡ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಬಂದು ಸರ್ವೆ ಆಗಬೇಕು, ಸರ್ವೆ ಆಗಲಿ.
ಹ್ಮ್.
ಆದ್ಮ್ಯಾಗ ಯಾವ್ಯಾವ ಬೆಳೆ ಆಗಿದೆ, ಲಾಸ್ ಆಗಿದೆ ಅಂತ ಕೊಡುವಂಥ ಪ್ರಯತ್ನ ಹಿಂದೆ ಕೂಡ ಸರ್ಕಾರ ಮಾಡಿದೆ. ಈಗ ಮಾಡೋಣ.
ಈಗ ನದಿ ತೀರದ ಏನು ಜಮೀನುಗಳದ ಒಂದು ಸರ್ವೆ ಮಾಡಕ್ಕೆ ಸರ್ ತಾವು ಏನು ನಿರ್ದೇಶನ ಕೊಟ್ಟಿದ್ದೀರಾ?
ಅಲ್ಲಿ ಅಲ್ಲ, ಸರ್ಕಾರ ಮಾಡ್ತಿದೆ DC ಲೆವೆಲಲ್ಲಿ.
ಹ್ಞೂ ಸರ್.
ನದಿ ತೀರದ ಜೊತೆಗೆ ಬೇರೆ ಕಡೆ ಕೂಡ ಭಾಳ ಮಳೆ ಆಗಿ ಕೂಡ ಕೆಟ್ಟಿದೆ, ಭಾಳಷ್ಟು ಮಳೆ ಕೆಟ್ಟಿದೆ.
ಸರಿ,
ವೇಟ್ ಮಾಡೋಣ, ಸರ್ಕಾರ ಅದ್ರ ಬಗ್ಗೆ ಸರ್ವೆ ಮಾಡಲಿ ಫಸ್ಟು, ಆದ್ಮ್ಯಾಗ ಲೆಕ್ಕ ತೆಗಿಯೋಣ.
ಯಾಕಂದ್ರೆ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ಏನಾದ್ರು.
ಸರ್, ಈಗ ಜಿಲ್ಲಾಡಳಿತ ಪ್ರವಾಹದ ಬಗ್ಗೆ ಏನಾದ್ರು ಏನು ಮೀಟಿಂಗ್ ಮಾಡಿದ್ದೀರಾ ಸರ್? ಏನೇನು ಸರ್, ಏನೇನು ಮುಂಜಾಗ್ರತೆ?
ಇಲ್ಲ, ಈಗ ಪ್ರವಾಹ ಬರುವಂಥ ಪ್ರಶ್ನೆ ಇಲ್ಲ, ಯಾಕಂದರೆ ಇನ್ನೂ ಭಾಳ ಕಡಿಮೆ ಇದೆ ನೀರು ನದಿ ಪಾತ್ರದಲ್ಲಿ. ಸೊ DC ಅವ್ರ ಅದ್ರ ಬಗ್ಗೆ ಈಗಾಗಲೇ ವಾಚ್ ಮಾಡ್ತಿದ್ದಾರೆ, ಎಷ್ಟು ಡೈಲಿ ನೀರು ಬರ್ತಂತ. ಸೊ ಅಂತ ಪ್ರಿಕಾಷನ್ ತೊಗೊಳ್ಳೋಂಥದ್ದು ಈಗ ಇನ್ನೂ ಅವಶ್ಯಕತೆ
ಅಲ್ಲ ಸರ್, ಕಳೆದ ಬಾರಿಯೂ ತಾವೇ ಮುಂದಾಳತ್ವ ವಹಿಸಿ ಮಹಾರಾಷ್ಟ್ರದವ್ರ ಜೊತೆ ಒಂದು ನಿರಂತರ ಸಂಪರ್ಕ ಮಾಡಿ ಯಾವುದೇ ಪ್ರವಾಹ ಆಗಬಾರ್ದಂಗೆ ನೋಡಿ ಸರ್. ಈ ರೀತಿ ಯಾವ ರೀತಿ ಇರುತ್ತೆ ಸರ್ ಈ ವರ್ಷ ಪ್ಲಾನ್?
ಇಲ್ಲ. ಅದು ಮಾನಿಟರ್ ಮಾಡ್ತಾರೆ DC office daily. Maharashtra ಜೊತೆ ಸಂಪರ್ಕ ಇದ್ದಾರೆ ಅವ್ರು. ಅವ್ರು ನೀರು ಬಿಡ್ದವ್ರು ನಮ್ಗೆ ಹೇಳ್ತಾರೆ ಈ ಥರ ಬಿಡ್ತೀವಿ ಅಂತ. ಸೊ ನಾವು ಅಲರ್ಟ್ ಆಗಿರ್ತೀವಿ.
Okay okay.